ಇದ್ದಾರೆ. ಸರ್, ಬೂಸಾ ಚಳವಳಿಯ ದಿನಗಳು ಯಾವ ರೀತಿ ಇತ್ತು ಸರ್?
ನಾನು ಮಹಾರಾಜಸ್ ಕಾಲೇಜಲ್ಲಿ ಓದ್ತಾ ಇದ್ದೆ. ಅಲ್ಲಿ ಅದೇ ಕಾಲೇಜ ಪ್ರಿಮಿಸಸ್ಸಲ್ಲೇ ಆ ಭಾಷಣ, ಆವತ್ತಿನ ದಿವಸ ಭಾಷಣ, ನಾನು ಅಲ್ಲಿದ್ದೆ. ಇದ್ದಾಗ ಗಲಾಟೆ ಶುರುವಾಯಿತು. ಹಾಲ್ನಲ್ಲಿ ಕೃಷ್ಣ ಕೃಷ್ಣ ಅಂತ ಪ್ರೊಫೆಸರ್ ಇದ್ದರು, ನಮ್ಮ ಕನ್ನಡ ಪ್ರೊಫೆಸರ್. ಅವರಿಂದ ಶುರುವಾಗಿದ್ದು ದೊಡ್ಡ ಚಳುವಳಿ ಆಯಿತು.
ಯಾಕಂದ್ರೆ ರಾಜ್ಯದ ಇಡೀ ಪ್ರಜ್ಞಾವಂತರು ಅವತ್ತು ಬಸವಲಿಂಗಪ್ಪನವ್ರ ಮೇಲೆ ಮುಗಿ ಬೀಳ್ತಾರೆ.
ಹೌದಾ?
ಆ ಪರಿಸ್ಥಿತಿಯಲ್ಲಿ ಒಬ್ಬ ಮಗನಾಗಿ ನಿಮ್ಗೆ ಏನ್ ಅನ್ಸುತ್ತೆ?
ಇಲ್ಲ, ನಾವಿನ್ನೂ ಸ್ಟೂಡೆಂಟ್ಸ್ ಆಗ. ಸಿ, ನಾವು we are under the protection of my father. ನಾವು ಹಂಗೆ, ನಾವು ಗಲಾಟೆ ಆಗ್ತಿದ್ದಂಗೆ ನನ್ನನ್ನು ಹಾಸ್ಟ್ಲಿಂದ ವಾಪಸ್ ಮನೆಗೆ ಕರ್ಸ್ಕೊಂಡ್ರು. ಆ ಥರ ಆವಾಗ ಒಂಥರ ನಮ್ಗೆ ಆ ಇದು ಇರಲಿಲ್ಲ ನಮಗೆ. What is that, ಏನು ಅನ್ನೋದು ನಮ್ಗೆ ಅಷ್ಟಾಗಿ ಇದಿರ್ತದೆ.
ಯಾಕೆಂತಂದ್ರೆ ಸರ್, ಬೂಸಾ ಚಳವಳಿ ಪೋಟ್ರೆ ಆಗಿದ್ದೇ ಬೇರೆ ತರ ಇತ್ತು. ಆಮೇಲೆ ಬಹುಶಃ ರಾಜ್ಯದ ದಲಿತರು ಯಾವ್ದಾದ್ರು ಒಂದು ಕಾರಣಕ್ಕೋಸ್ಕರ ಒಗ್ಗೂಡಿದ್ರು ಅಂದ್ರೆ ಅದಕ್ಕೆ ಬೂಸಾ ಚಳವಳಿ ಕಾರಣ ಅಂತ.
ಹೌದು, ಕರೆಕ್ಟ್, ಖಂಡಿತ. ಅವತ್ತಿಂದೆಲ್ಲ ನೋಡ್ತಿದ್ದೆ ನಾನು, ನೋಡ್ತಿದ್ದೆ. ಬಟ್ ಎಲ್ಲೂ ನಮ್ಮ ತಂದೆಯವರು ಎಲ್ಲೂ ಹೋಗಿ ಬಿಡ್ತಾ ಇರಲಿಲ್ಲ ಹಾಗೆ. ಹಾಗಾಗಿ ಬಟ್ ಆ ಚಳುವಳಿಯಿಂದ ನೀವು ಹೇಳ್ದಂಗೆ ಎಲ್ಲ ನಮ್ಮ ಸಮುದಾಯದವರೆಲ್ಲರೂ ಒಂದಾಗಿದ್ದು ಆ ಬೂಸ ಚಳುವಳಿಯಿಂದ.
ಸರ್, ಆಮೇಲೆ ಯಲಹಂಕದ ವಿಚಾರಕ್ಕೆ ಬರೋದಾದ್ರೆ ಸರ್, ತಂದೆಯವರ ಕೊಡುಗೆ ಅವಿಸ್ಮರಣೀಯವಾದದ್ದು. ಈ ಮನೆಗಳ ಹಕ್ಕುಪತ್ರ ವಿಚಾರದಲ್ಲಿ ನಾವು ಇವತ್ತು ಒಂದು ಒಂದು ದಂಧೆಯನ್ನಾಗಿ ಪರಿವರ್ತನೆ ಮಾಡಿ, ಆದ್ರೆ ಇಡೀ ಹಕ್ಕುಪತ್ರಗಳನ್ನ ಜನರಿಗೆ ನೇರವಾಗಿ ಪರಿಶುದ್ಧವಾಗಿ ತಲುಪಿಸಿದ್ದು ಬಸವಲಿಂಗಪ್ಪಾಜಿಯವರು. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಇಲ್ಲ, ಅದು ಎಲ್ಲ ಕೊಟ್ಟಿದ್ದಾರೆ, ನಾನು ಕೂಡ ಕೊಟ್ಟಿದ್ದೀನಿ. ನಾನು ಒಂದು 14,000 ಫ್ರೀ ಸೈಟ್ಸು ಇಡೀ ನಮ್ಮ ಇದ್ದಾಗ ಕೊಟ್ಟಿದ್ದೀನಿ. ನಮ್ಮ ತಂದೆಯವರು ಇನ್ನೂ ಜಾಸ್ತಿ ಕೊಟ್ಟಿದ್ದಾರೆ. ಅವ್ರು ಇದ್ದಾಗೆ ಇವಾಗ ಏನೇನು ರೇಟು ನೋಡ್ದಂದರೆ ನಮಗೆ ಆಶ್ಚರ್ಯ ಆಗ್ತೈತಿ. ಈಗಿರೋದು ಅವ್ರಿಗೆ ಏನೇನು ನಾವು ಫ್ರೀ ಸೈಟ್ ಅಂತ ಕೊಟ್ಟಿದ್ವೋ ಅವ್ರು ತುಂಬ ಚೆನ್ನಾಗಿದ್ದಾರೆ. ಈಗಿನ ರೇಟೇ ಜಾಸ್ತಿ ಆಗಿದೆ. ಸೊ ನಾವು ನಮ್ಮದೇನು ಒಂದು ಸಹಾಯ ಮಾಡಿದ್ದು ಈಗಲೂ ಜನ ನೆನೆಸ್ಕೊಳ್ತಾ ಇದ್ದಾರೆ.
ಸರ್, ಈಗಿನ ಪ್ರಸಕ್ತ ರಾಜಕೀಯ ಸ್ಥಿತಿಗತಿಗಳನ್ನ ಗಮನಿಸಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ನಮಸ್ಕಾರ ಹೊಡಿಬೇಕು ಅಂತಿದ್ದೀನಿ ನಮ್ಮ ರಾಜಕೀಯಕ್ಕೆ ಅಷ್ಟೇ ಎಲ್ಲ. ಯಾಕಂದರೆ ಈಗಿನ ರಾಜಕಾರಣಕ್ಕೆ ನಾವು ಅಡ್ಜಸ್ಟ್ ಆಗೋದಕ್ಕಾಗೋದಿಲ್ಲ. ಯಾಕಂದರೆ ನಾವು ಎಲ್ಲೂ ದುಡ್ಡು ಗಿಡ್ಡು ಏನು ಮಾಡೋಕ್ಕೋಗಿಲ್ಲ, ನಮ್ಮ ಹತ್ರ ದುಡ್ಡು ಇಲ್ಲ, ನಮ್ಗೆ ಆ ರಾಜಕಾರಣಿನೂ ಬೇಡ ನನಗೆ ಆಗ್ಬಿಟ್ಟಿದೆ ಈಗ. ಯಾಕಂದರೆ ಯಾರು ನಂಬೋದು ಅನ್ನೋದು ಗೊತ್ತಾಗ್ತಾಯಿಲ್ಲ ನಮ್ಮಲ್ಲಿ. ಯಾರು ನಂಬ್ಕೊಂಡೆ ನಾವು ಮುಂದೆ ಹೋಗ್ಬೇಕು ಅಂತ ಗೊತ್ತಾಗ್ತಾಯಿಲ್ಲ ಈಗ, ಹಂಗಾಗಿದೆ.
ಸರ್, ಆಮೇಲೆ ರಾಜ್ಯದ ಅತ್ಯಂತ ಹಿರಿಯ ಹೋರಾಟಗಾರರು, ಚಳವಳಿ ಹರಿಕಾರರಾಗಿರ್ತಕ್ಕಂತಹ ಬಸವಲಿಂಗಪ್ಪಾಜಿಯವರ ಸ್ಮಾರಕದ ವಿಚಾರದಲ್ಲಿ ಸರ್, ಯಾಕಂದ್ರೆ ಎರಡು ಬಾರಿ ನಿಮ್ಮ ಸರ್ಕಾರ ಇತ್ತು, 13ರಲ್ಲೂ ಇತ್ತು, 13ರಲ್ಲಿ ಅಪ್ರೂವಲ್ ಆಗ್ತದೆ, ಇವಾಗಲೂ ಕೂಡ ಸರ್ಕಾರ ಇದೆ, ಎಲ್ಲೋ ಒಂದ್ ಕಡೆ ನಿಧಾನ ಆಯ್ತು ಅನ್ಸಿಲ್ವಾ ಸರ್?
13, 2013ನಲ್ಲಿ ಬಜೆಟಲ್ಲಿ ಸ್ಯಾಂಕ್ಷನ್ ಆಗಿದ್ದು. ಇಲ್ಲಿವರೆಗೂ ನಾವು ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದೀವಿ. For the past one month, ಒಂದು 6 ಮಂತ್ಸು ನಾನು ದಿವಸ, ನಾನು ಒಂದು ದಿವಸ ಡಿಪಾರ್ಟ್ಮೆಂಟು ಹೋಗಿ ಬರದೇ ಇದ್ದಿದ್ದ ದಿವಸನೇ ಇಲ್ಲ. I mean following. ಈಗ ಏನಾಗಿದೆ, ನಾವು ಫಾಲೋ ಮಾಡಿದ್ರು ನಮ್ಮ ಕೈಗೆ ಸಿಗ್ತಾಯಿಲ್ಲ ಫೈಲ್ಗಳು. ಮೈನ್ಯೂಟ್ ಇಶ್ಯೂ ತೊಗೊಂಡು ತಿರ್ಗಾ ವಾಪಸ್ ಕಳಿಸ್ತಾರೆ ಫೈಲ್ನ. ಒಂದು ಸತಿ ಎರಡು ಮೂರು ಸರಿ ಆಗಿದೆ. ಈಗ RDPRಗೆ ದುಡ್ಡು ಕಳಿಸಿದ್ದಾರೆ, ಸ್ಯಾಂಕ್ಷನ್ ಆಗಿದೆ.
ಎಷ್ಟು ಸ್ಯಾಂಕ್ಷನ್ ಆಗಿದೆ?
ಈಗ 1 ಕೋಟಿ ಸ್ಯಾಂಕ್ಷನ್ ಆಗಿದೆ. ಬೈ I ನನಗೇನಂದರೆ ಒಂದು ಏಪ್ರಿಲ್ ಒಳಗೆ ನಾನು ಕಂಪ್ಲೀಟ್ ಮಾಡಬೇಕು ಅಂತ ಇದ್ದೀನಿ. ಈ ಫಸ್ಟ್ ವೀಕ್ ಒಳಗೆ ದುಡ್ಡು ಸ್ಯಾಂಕ್ಷನ್ ಆಗ್ತದೆ, ದುಡ್ಡು ರಿಲೀಸ್ ಆಗ್ತದೆ. ಡಿಪಾರ್ಟ್ಮೆಂಟಿಗೆ ಕಳಿಸಿದ್ದಾರೆ, ಎಲ್ಲೋ ಇದೆಲ್ಲ ರೆಡಿ ಮಾಡ್ತಾಯಿದ್ದಾರೆ, ಪ್ಲ್ಯಾನ್ಸ್ ಎಲ್ಲ. ಬರೀ ಬ್ಯೂಟಿಫಿಕೇಷನ್ ಮಾತ್ರ, ಅಲ್ಲೇನು ಬಿಲ್ಡಿಂಗ್ ಬೇರೆ ಏನು ಚೇಂಜ್ ಮಾಡೋದಿಲ್ಲ, ಬ್ಯೂಟಿಫಿಕೇಷನ್ ಮಾಡಬೇಕು. ಇದಕ್ಕೆ ಬ್ಯೂಟಿಫಿಕೇಷನ್ಗೂ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ, ಎಲ್ಲ ಪ್ಲ್ಯಾನ್ ಆರ್ಕಿಟೆಕ್ಟು ಎಲ್ಲ ಪ್ಲ್ಯಾನ್ ಮಾಡಿಟ್ಟಿದ್ದಾರೆ. ಏಪ್ರಿಲ್ ಮೇ ಒಳಗೆ ನಾನು ಕಂಪ್ಲೀಟ್ ಮಾಡಬೇಕು ಅಂತಿದ್ದೀನಿ. ಒಂದು ದೊಡ್ಡದಾಗಿ ದೊಡ್ಡದಾಗಿ ಫಂಕ್ಷನ್ ಮಾಡಬೇಕು ಅಂತಿದ್ದೇನೆ.